Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಂಡೇ ಆಗಿದ್ರಿಂದ ನಾವು ಆಚೆ ಹೋಗ್ತಾ ಇದ್ದೀವಿ. ಸೊ ಹಳ್ಳಿಗೆ ಹೋಗ್ತಾ ಇದ್ದೀವಿ. ಇಲ್ಲ ಇಲ್ಲ, ಹಳ್ಳಿಗಲ್ಲ, ಹಳ್ಳಿ ಥೀಮನ್ನು ಬೆಂಗಳೂರಲ್ಲೇ ಕ್ರಿಯೇಟ್ ಮಾಡಿದ್ದಾರೆ. ಆ ಜಾಗಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೇಗಿದೆ ಏನು ಅಂತ ತಿಳ್ಕೊಬೇಕು ಅನ್ನೋದಾದರೆ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಓಕೆ, ಈಗ ಹಾಗೆ ನೀವು ನಮ್ಮ ಜೊತೆಗೆ ಬನ್ನಿ, ಹಳ್ಳಿ ಥೀಮನ್ನು ಯಾವ ರೀತಿ ಕ್ರಿಯೇಟ್ ಮಾಡಿದ್ದೀರಾ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ನಾವೀಗ ಮನೆಯಿಂದ ಹೊರಟಿರೋದು ನೈನ್ ಓ ಕ್ಲಾಕ್ ಆಗಿದೆ. ನೈನ್ ಓ ಕ್ಲಾಕಿಗೆ ಮನೆಯನ್ನು ಲೆಫ್ಟ್ ಆದ್ವಿ. ಸೊ ಹೆಚ್ಚು ಕಡಿಮೆ ನಾವಿರೋ ಪ್ರದೇಶದಿಂದ ನಾವು ಹೋಗ್ತಿರೋ ಪ್ಲೇಸ್ ಏನಿದೆ ಅಲ್ವಾ, ಸೊ ಒಂದು two and half to three hour ಏನೋ ಆಗುತ್ತೆ. ಸೊ ಸ್ವಲ್ಪ ದೂರನೇ, ಸೊ ಚೆನ್ನಾಗಿದೆ ಪ್ಲೇಸು ಅನ್ನೋದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೆಚ್ಚು ಕಡಿಮೆ ಒಂದು ಮೂರು ಬಸ್ಸನ್ನು ಕ್ಯಾಚ್ ಮಾಡ್ಕೊಬೇಕಾಯ್ತು. ಸೊ ಅಲ್ಲಿಗೆ ಹೋಗಬೇಕು ಅಂದರೆ ಅದೇ ಥರ, ಸೊ ಡೈರೆಕ್ಟ್ ಅಲ್ಲಿಗೇ ಬಸ್ ಇಲ್ಲ, ಹಾಗಾಗಿ ಮೂರು ಬಸ್ಸನ್ನು ಕ್ಯಾಚ್ ಮಾಡಿಕೊಂಡು ಅದಾದಮೇಲೆ ಆಟೋ ಬುಕ್ ಮಾಡಿಕೊಂಡು ಹೋಗಿದ್ದು. ಸೊ ಕಂಪ್ಲೀಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಯಾವ ಪ್ಲೇಸ್ಗೆ ನಾವು ಹೋಗಿರೋದು ಅಂತ ಹೇಳಿಬಿಟ್ಟು.
ಪೈಸೆ ಏನಕ್ಕೆ ಇಟ್ಕೊಂಡಿಯಾ? ಏನಕ್ಕೆ ಇಟ್ಕೊಂಡಿದ್ಯಾ ಪೈಸೆ? ಈ ಕಡೆ ನೋಡಿಲ್ಲಿ, ಯಾರಿಗೆ ಕೊಡ್ತೀಯ ಅದು? ಮಾಮಗ. ಯಾಕೆ? ಎಲ್ಲಿಗೆ ಹೋಗ್ತಿದೀಯಾ?
ನಾವೀಗ ಫೈನಲ್ ಆಗಿ ರೀಚ್ ಆದ್ವಿ. ನಿಮಗೆ ಬೋರ್ಡ್ ನೋಡಿದ್ರೇ ಗೊತ್ತಾಗ್ಬೋದು ಎಲ್ಲಿ ಬಂದಿದ್ದೀವಿ ಅಂತ. ನಾವು ಬಂದಿರೋದು ಜಾನಪದ ಲೋಕ ಅನ್ನೋ ಒಂದು ಪ್ಲೇಸ್ಗೆ.
ನಾವು ಬಂದಿರೋದು ರಾಮನಗರದಿಂದ ಸ್ವಲ್ಪ ಹತ್ತಿರದಲ್ಲಿರೋ ಒಂದು ಜಾನಪದ ಶೈಲಿಯನ್ನು ಕ್ರಿಯೇಟ್ ಮಾಡಿದಂಥ ಜಾನಪದ ಲೋಕ ಅನ್ನೋ ಒಂದು ಪ್ರದೇಶಕ್ಕೆ. ಇಲ್ಲಿ ಪೂರ್ತಿಯಾಗಿ ಜಾನಪದ ಲೋಕ, ಹಳ್ಳಿ ಹಳ್ಳಿ ಸೊಗಡನ್ನು ಪೂರ್ತಿಯಾಗಿ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇವತ್ತಿನ ಫುಲ್ ವ್ಲಾಗಲ್ಲಿ ನಾನು ಅದನ್ನೇ ತೋರಿಸ್ತಾ ಹೋಗ್ತೀನಿ ನೋಡಿ.
ನಾವು ಎಂಟ್ರೆನ್ಸಲ್ಲೇ ಹೋಗ್ತಾ ಇರುವಾಗೆ ಈ ಸ್ಟ್ಯಾಚು ಇದೆ. ಇದು ಬಂದು ಯಕ್ಷಗಾನ ಮಾಡ್ತಾ ಇರೋದು, ಮತ್ತು ಆ ಒಂದು ಸೈಡ್ ಬಂದು ವೀರಗಾಸೆ ಮಾಡ್ತಾ ಇರೋ ಸ್ಟ್ಯಾಚುವನ್ನು ಮಾಡಿದ್ದಾರೆ. ಸೊ ಇದೆಲ್ಲ ಒಂದೊಂದು ಪ್ರದೇಶದಲ್ಲಿ ನೋಡ್ಬೋದು. ಮಲೆನಾಡು, ಬಯಲುಸೀಮೆ ಮತ್ತು ಉತ್ತರ ಭಾರತ, ಈ ರೀತಿಯಾಗಿ ನಾವು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಶೈಲಿಗಳನ್ನು ಅಥವಾ ಒಂದೊಂದು ರೀತಿಯ ಜನರನ್ನು ನೋಡ್ತೀವಿ. ಸೊ ಅದೆಲ್ಲವನ್ನೂ ಕೂಡ ನಾವು ಇಲ್ಲಿ ಜನಪದ ಲೋಕದಲ್ಲಿನೇ ಎಲ್ಲನೂ ನೋಡ್ಬೋದು. ಒಂದು ಸಲ ನೀವು ಕೂಡ ಇಲ್ಲಿ ಬನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರೋದು ನೀವು ಕೊರವಂಜಿ, ಅಂದರೆ ಕಣಿ ಹೇಳೋರು. ಅವಾಗೆಲ್ಲ ಈ ರೀತಿ ಕೊರವಂಜಿ ಬಂದು ಕಣಿ ಎಲ್ಲ ಹೇಳ್ತಾ ಇದ್ರು. ಇವಾಗ ಸಿಗೋದು ತುಂಬಾ ಕಡಿಮೆ.
ಏನ್ ಚಿಂಟಮ್ಮ, ಏನಿದ? ಜಗ್ಗಲಿಗೆ ಅಂತೆ, ಜಗ್ಗಲಿಗೆ.
ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಡೊಳ್ಳು ಕುಣಿತ. ಇದು ಎಲ್ಲ ಇವಾಗ ಜಾತ್ರೆಗಳಲ್ಲಿ ಮಾತ್ರ ಸಿಗೋದು. ಎಲ್ಲನೂ ಕೂಡ ಅಷ್ಟೇ ತುಂಬ ರೇರ್ ಆಗಿಬಿಟ್ಟಿದೆ. ಹಾಗೆ ಈ ಕಡೆ ಒಂಥರ ಕಾರ್ಟೂನ್ಸ್ ಗೊಂಬೆಗಳನ್ನು ಮಾಡಿದ್ದಾರೆ. ಇದೆಲ್ಲ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಅಷ್ಟೇ. ಇದೆಲ್ಲ ನೋಡಿದ್ರೆ ರಿಯಲ್ ಅನ್ನೋ ಥರ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಸೊ ಈಗಿನ ಮಕ್ಕಳಿಗೆ ಇದೆಲ್ಲ ಗೊತ್ತೇ ಇರಲ್ಲ. ನೀವು ಇಲ್ಲಿಗೆ ಕರ್ಕೊಂಡು ಬಂದರೆ ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನು ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾರೆ. ಸೊ ಅವರಿಗೆಲ್ಲ ಈ ಥರದ ಪ್ರದೇಶಗಳಲ್ಲಿ ಈ ಥರ ಶೈಲಿಯಲ್ಲಿ ಇರುವಂತಹ ಜನಗಳೆಲ್ಲ ಇದ್ದರು, ಈ ಥರ ಜನಾಂಗದವರಿದ್ದರು ಅಂತ ತೋರಿಸ್ಬೋದು.
ನೀವಿದನ್ನ ನೋಡಿರ್ತೀರ ಅನ್ಕೊಂತೀನಿ. ಕಾಂತಾರ ಅನ್ನೋ ಮೂವಿಲಿ ತುಂಬಾನೇ ಫೇಮಸ್ಸು ಭೂತಕೋಲ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಶೈಲಿನೂ ಇಲ್ಲಿ ಚೆನ್ನಾಗಿ ಐಡಲ್ನ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲನೂ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದು ಅಷ್ಟೇ ನಿಮಗೆ ಇದು ಕೂಡ ಭೂತಕೋಲದ ಒಂದು ಐಡಲ್. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ರಿಯಲ್ ಅನ್ನೋ ಥರ ಕಾಣಿಸುತ್ತೆ ನೋಡಿದ್ರೆ. ದೂರದಿಂದ ನೋಡಿದ್ರಂತೂ ರಿಯಲ್ ಅನ್ನೋ ಥರನೇ ಕಾಣಿಸುತ್ತೆ. ಸೊ ಅಲ್ಲಿ ಸೊ ಅಲ್ಲಿ ನೋಡ್ಬೋದು, ಅಲ್ಲಿ ಅಷ್ಟೇ ಅಲ್ಲಿ ಯಾರು ನಿಂತ್ಕೊಂಡಿದ್ದಾರೆ ಅನ್ನೋ ಥರ ನಮಗೆ ಕಾಣಿಸ್ತಾ ಇದೆ. ಬಟ್ ಅದು ಕೂಡ ಐಡಲ್ಲೇ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಜಾನಪದ ಲೋಕ ಅಂತ ಮಾಡಿಬಿಟ್ಟು. ಅದ್ರ ಮಧ್ಯ ನೋಡಿ ತೋರಿಸ್ತೀನಿ ಹತ್ರ ಹೋಗ್ಬಿಟ್ಟು. ನೋಡಿ, ಜಾನಪದ ಲೋಕ ಅಂತ ಹೇಳ್ಬಿಟ್ಟು ಕಲ್ಲಲ್ಲೇ ಮಾಡಿದ್ದಾರೆ, ಮತ್ತೆ ಅದಕ್ಕೆ ಸ್ವಲ್ಪ ಪೇಂಟ್ ತಗೊಂಡು ಬರ್ದಿದ್ದಾರೆ ಅನ್ಕೊಂತೀನಿ. ಅದ್ರ ಮಧ್ಯ ನೋಡಿ, ಸೊ ಒಬ್ಬ ತಾಯಿ ಕೂತಿರೋ ತರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲಿ ನಂದಿ ಇದೆ, ಮತ್ತೆ I love Karnataka. So ಅಲ್ಲಿ ನೋಡ್ಬೋದು I love Karnataka. ಹೌದು, ನಾವು ಕರ್ನಾಟಕದವರು, we are love and I love Karnataka. So ಇದು ಹಾ ಇದು ಬಂದು ಗೊರವರ ಕುಣಿತ ಅಂತೆ. ಸೊ ನೋಡಿ, ಇದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಕೆಲವೊಂದು ನನಗೆ ಗೊತ್ತಿದೆ, ಸೊ ಕೆಲವೊಂದು ನನಗೆ ಗೊತ್ತೇ ಇರಲಿಲ್ಲ.
ಇದು ಕೊಡವ, ಅಂದರೆ ಇಲ್ಲಿ ನೋಡಿ, ಇದು ಕೊಡವ ಅಂದರೆ ಕೊಡಗು ಶೈಲಿಯನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಕೊಡವರು ಯಾವ ರೀತಿ ಇರ್ತಾರೆ, ಸೊ ಯಾವ್ಯಾವ ಶೈಲಿ ಇದೆ ನೋಡಿ. ಗೊರವ, ಕೊಡವ, ಆಮೇಲೆ ಕೋಲು ಕುಣಿತ ಅದೆಲ್ಲನೂ ಇದೆ. ಇಲ್ಲಿ ಬಂದು ರಾಗಿ ಕಲ್ಲು. ಸೊ ಆವಾಗಿನ ಕಾಲದಲ್ಲೆಲ್ಲ ರಾಗಿ ಕಲ್ಲು ನೋಡಿ ಇಲ್ಲಿದೆ. ರಾಗಿ ಕಲ್ಲಲ್ಲಿ ಈ ಥರ ರಾಗಿ ಹಾಕ್ಬಿಟ್ಟು ಅದರಿಂದ ಹಿಟ್ಟನ್ನು ಮಾಡ್ಕೊತಾ ಇದ್ರು. ಇವಾಗೆಲ್ಲ ಮಿಲ್ ಬಂದಿದೆ, ಅವಾಗೆಲ್ಲ ಈ ಥರ ಎಲ್ಲ ಇರಲಿಲ್ಲ ನೋಡಿ. ಇದು ಕೋಣ, ಕೋಣನ ಓಡಿಸ್ಬಿಟ್ಟು ತಿರುಗಿಸಿದ್ರೆ ಅಲ್ಲಿ ರಾಗಿ ಹಾಕ್ತಾಯಿದ್ರು, ಅಲ್ಲಿ ಹಿಟ್ಟು ಬರ್ತಾ ಇತ್ತು. ಸೊ ನಮ್ಮ ಅಮ್ಮಂದಿರು, ಮೇ ಬಿ ನಮ್ಮ ಅಮ್ಮಂದಿರು ಹೇಳಿಲ್ಲ ಅನ್ಕೊತೀನಿ, ನಮ್ಮ ಅಜ್ಜಿದಿರು ಸೊ ಬೀಸುವಾಗೆಲ್ಲ ಈ ಥರ ಪದಗಳನ್ನು ಹೇಳ್ತಾ ಇದ್ರಂತೆ. ಬಂದೆ ಅಲ್ಲಿ ನೋಡಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಹಾಲು ಕರಿಯೋದು. ಸೊ ನಮ್ಮಮ್ಮ ಎಲ್ಲ ಈ ಥರ ಎಲ್ಲ ಹಾಲು ಕರೀತಾರೆ. ಸೊ ನಾನು ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಇಲ್ಲಿ ಎಲ್ಲ ಹಟ್ಗಳು. ಇಲ್ಲ, ಒಳಗೆ ಹೋಗಲ್ಲ,
ಹೋಗಿ ನೋಡಿ, ಫೋಟೋ ತೆಗಿಬೇಡಿ, ಹೊರಗಡೆ ತಗೊಳ್ಳಿ.
ಫೋಟೋ ತೆಗಿಬಾರ್ದು. ಹಾಂ, ಆಚೆಯಿಂದ ತೆಗಿಬೋದು, ಒಳಗಡೆ ತೆಗಿಯೋಂಗಿಲ್ಲ. ಸೊ ಇದು ಕಟ್ಟಿಗೆ ಹೊಡಿತಾ ಇರೋದು. ಹಳ್ಳಿಯಲ್ಲೆಲ್ಲ ಈ ಥರನೇ ಕಟ್ಟಿಗೆ ಹೊಡೆದ್ಬಿಟ್ಟು ಸೌದೆ ಎಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಸೊ ನೋಡಿ, ರಿಯಲ್ ಅನ್ನೋ ಥರ ಎಲ್ಲ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಇಲ್ಲಿ ಹಟ್ಟಿದೆ, ಹಟ್ಟಿಂದ ಒಳಗಡೆ ನೋಡಿ ಹಟ್ಟು. ಸೊ ಇದ್ರ ಒಳಗಡೆ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ವಿಡಿಯೋ ಎಲ್ಲ ಮಾಡೋಂಗಿಲ್ಲ. ಸೊ ಆಚೆ ಅಷ್ಟೇ. ಸೊ ಹಟ್ಟೆಲ್ಲ ಆಲ್ಮೋಸ್ಟ್ ನೋಡಿರ್ತೀರ ಅನ್ಕೊತೀನಿ ಈ ಥರದ್ದೆಲ್ಲ. ಸೊ ಸಿಟಿಲಿರೋರಿಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ನೋಡಿ, ಈ ಥರದ್ದೆಲ್ಲ ಹಂಡೆಯಲ್ಲಿ ನೀರು, ಈ ಥರದ್ರಲ್ಲಿ ನೀರೆಲ್ಲ ಕಾಯಿಸ್ಬಿಟ್ಟು ಅಲ್ಲೇ ಸ್ನಾನ ಮಾಡ್ಕೊತಾ ಇದ್ರು. ನಾನು ಹಳ್ಳಿಗೆಲ್ಲ ಹೋದಾಗ ನಾನು ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿಯಪ್ಪ. ಸೊ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಇಲ್ಲಿ ಒಳಗಡೆ ವಿಡಿಯೋ ಎಲ್ಲ ಮಾಡೋಂಗಿಲ್ಲ, ಹಂಗಾಗಿ ನಾನು ವಿಡಿಯೋ ಎಲ್ಲ ತೆಗ್ದಿಲ್ಲ. ಸೊ ಒಂದ್ಸಲ ರೂಲ್ಸ್ ಅಂದಮೇಲೆ ಬ್ರೇಕ್ ಮಾಡಬಾರ್ದಲ್ವ. ಸೊ ಒಳಗಡೆ ವಿಡಿಯೋ ಮಾಡಿಲ್ಲ, ಆಚೆಯಿಂದನೇ ನೋಡಿ ಈ ಥರ ಎಲ್ಲ ಹೇಗೆ ಹಳ್ಳೀಲಿ ಮಣ್ಣಿನ ಮಡಿಕೆಲೆಲ್ಲ ಅಡುಗೆ ಮಾಡ್ತಾಯಿದ್ರು. ಸೊ ಆ ಥರ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಏನು ತಿಂತಾ ಇದೆ ಕೇಳು, ಏನು ತಿನ್ನುತ್ತೆ ಅದು? ಕರ್ಬೇವು ತಿನ್ನುತ್ತಾ? ಬಾ ಬಾ ಕಂದ. ಏ ನೋ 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 ಈ ಕಡೆಯಿಂದ ಬಾ.
ಮಲೆನಾಡಿನಲ್ಲಿ ಯಾವ ರೀತಿಯಾಗಿ ಮನೆಗಳನ್ನು ಕಟ್ಟಿಸ್ಕೊತಾ ಇದ್ರು, ಆವಾಗಿನ ಕಾಲದಲ್ಲಿ ಯಾವ ರೀತಿಯಾಗಿ ಮನೆಗಳು ಇರ್ತಾ ಇತ್ತು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಇಲ್ಲಿ ತಿಳಿಸಿದ್ದಾರೆ.
ಗುಗ್ಲ ಮಾಡ್ತಾರಲ್ವಾ, ಸೊ ಕೆಲವೊಬ್ರಿಗೆ ಗೊತ್ತಿರತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅನ್ಕೊಂತೀನಿ. ನಮ್ ಕಡೆ ಎಲ್ಲ ಇದನ್ನ ಮಾಡ್ತಾರೆ, ಗುಗ್ಲ ಮಾಡೋದಿದು.
ಸೂಪರ್ ಆಗಿದೆ. ಕಾಶಿ ಕಣಗಲ, ಕಾಶಿ ಕಣಗಿಲಿ ನಂಗೆ ದೇಶಕ್ಕೊಬ್ಬಳ ಕಾಸಿದ ನೀರು ಎರೆಯೋರು ಇಲ್ಲದೆ ನಾ ಆಸೆ ಮಾಡಿದೆ ತವರಿಗೆ. ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಸೊ ತಪ್ಪು ತಪ್ಪಾಗಿ ಓದಿದ್ರೆ ಕ್ಷಮಿಸಿ. ಸೊ ಇಲ್ಲಿ ನಿಮಗೆ ಜಾನಪದ ಲೋಕಕ್ಕೆ ಯಾವ ರೀತಿಯಾಗಿ ಹೋಗಬೇಕು ಅನ್ನೋದು ಫುಲ್ ಪ್ರಿಂಟ್ ಕೂಡ ಇದೆ, ನಕ್ಷೆ ಇದೆ. ನಕ್ಷೆ ಇದನ್ನು ನೋಡಿಕೊಂಡು ನೀವು ಮೂವ್ ಆಗ್ಬೋದು. ಇದು ಲೋಕ ನಿವಾಸ. ಇಲ್ಲಿ ಕಾಣಿಸ್ತಾ ಇರೋದು ಬೀಸು ಕಂಸಾಳೆ ಅಂತೆ, ನೋಡಿರ್ತೀರಾ ಅನಿಸುತ್ತೆ. ಸೊ ಜನುಮದ ಜೋಡಿ ಫಿಲಮಲ್ಲಿ ಯಾರು ಶಿವರಾಜ್ ಕುಮಾರ್ ಅವರು ಶುಭವಾಗತೈತಮ್ಮು ಅಂತ ಏನು ಸಾಂಗ್ ಹೇಳಿದ್ರಲ್ವ, ಅವಾಗ ಈ ಥರ ಕಂಸಾಳೆ ಡ್ಯಾನ್ಸ್ ಮಾಡ್ತಾ ಅವ್ರು ಮಾಡಿದರು ನೋಡಿ. ಚೆನ್ನಾಗಿದೆ ಇದೆಲ್ಲ. ಸೊ ಬನ್ನಿ ಬನ್ನಿ, ಹಾಗೆ ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ಕೊಂಡು ಹೋಗೋಣ. ಸೊ ಅಲ್ಲಿ ನೋಡ್ಬೋದು ಎತ್ತಿನ ಗಾಡಿ. ನಾನು ಇದನ್ನೆಲ್ಲ ಹತ್ತಿದ್ದೀನಪ್ಪ, ನಮ್ಮ ಅಮ್ಮ ಮನೇಲಿ ಇದ್ದಾಗೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನೋಡಿ. ಅದು ಎತ್ತಿನ ಗಾಡಿ, ಎತ್ತಿನ ಗಾಡಿ. ಇಲ್ಲಿ ಬೋಟಿಂಗ್ ಕೂಡ ಇದೆ. ಸೊ ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಹೋಗಿಲ್ಲ, ನೋಡೋಣ, ಸಾಧ್ಯ ಆದರೆ ಅಲ್ಲಿ ಹೋಗ್ಬಿಟ್ಟು ಬೋಟಿಂಗು ಮಾಡ್ತೀವಿ. ಸೊ ಇದು ಬೋಟಿಂಗ್. ಕ್ರೊಕೊಡೈಲ್, ಚಿಂಟು ಕ್ರೊಕೊಡೈಲ್ ನೋಡ್ದಾ? ಸೊ ಅಲ್ಲಿ ನೋಡಿ ಮೊಸಳೆಗಳಿದೆ, ಇಲ್ಲೆಲ್ಲ ನೀರಲ್ಲೆಲ್ಲ ಮೊಸಳೆಗಳಿದೆ. ಸೊ ಇದು ರಿಯಲ್ ಅಲ್ಲ, ಐಡಲ್ ಕ್ರಿಯೇಟ್ ಮಾಡಿದ್ದಾರೆ ನೋಡಿ, ರಿಯಲ್ ಅನ್ನೋ ಥರ ಕಾಣಿಸ್ತಾ ಇದೆ ಅದು. ಚಿಂಟು, ವಾವ್, ಚೆನ್ನಾಗಿದೆಯಾ ಚಿಂಟು?
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಪ್ರತಿಮೆ ಬಂದು ಸುಡುಗಾಡು ಸಿದ್ಧರು ಅಂತ ಹೇಳ್ಬಿಟ್ಟು. ಸೊ ಇವರು ಆವಾಗೆಲ್ಲ ಹಳ್ಳಿಗಳಲ್ಲಿ ಬರ್ತಾ ಇದ್ರು, ಇವಾಗ ತುಂಬಾ ಕಡಿಮೆ ಆಗಿದೆ ನೋಡಿ. ಈ ರೀತಿಯಾಗಿ ಸುಡುಗಾಡು ಸಿದ್ಧರು ಇರ್ತಾ ಇದ್ರು.
ಅಲ್ಲಿ ಕಾಣಿಸ್ತಾ ಇರೋದು ಸರಸ್ವತಿ ಮಂದಿರ ಅಂತ ಹೇಳ್ಬಿಟ್ಟು, ಅಲ್ಲಿ ಕ್ಲಾಸ್ ನಡೀತಾ ಇದೆ ಅಂತೆ, ಹಾಗಾಗಿ ಒಳಗಡೆ ಬಿಡ್ತಾ ಇಲ್ಲ. ಅಲ್ಲಿ ಕೂಡ ಅಷ್ಟೇ ಎತ್ತಿನ ಗಾಡಿ, ಜಟ್ಕಾ ಬಂಡಿ, ಮತ್ತು ಹಿಂದಿನ ಕಾಲದಲ್ಲಿ ಯಾವ ರೀತಿ ಗಾಡಿಗಳನ್ನು ಬಳಸ್ತಾ ಇದ್ರು ಆ ರೀತಿ ಎಲ್ಲ ಒಂದು, ಆಮೇಲೆ ತೇರುಗಳನ್ನೆಲ್ಲ ಬಳಸ್ತಾ ಇದ್ದೀವಲ್ವ, ಈಗಲೂ ಜಾತ್ರೆಗಳಲ್ಲಿ ತೇರನ್ನ ನೋಡ್ಬೋದು, ಅದನ್ನೆಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ನಾನು ಹೋಗ್ತಾ ಇರೋದು ಗಿರಿಜಲೋಕ. ಸೊ ಗಿರಿಜಲೋಕದಲ್ಲಿ ಏನಿದೆ ನೋಡೋಣ. ಈ ಜಾನಪದ ಲೋಕದಲ್ಲಿನೇ ಗಿರಿಜಲೋಕ ಅಂತ ಇದೆ. ಸೊ ಗಿರಿಜಲೋಕದಲ್ಲಿ ಏನಿದೆ ನೋಡುವ ಬನ್ನಿ. ಓ, ಆನೆಗಳಿದೆ ಯಪ್ಪ. ಅವ್ರ ಪಕ್ಕ ನಿಂತ್ಕೊಂಡಿರೋರು ನೋಡಿದ್ರೆ ರಿಯಲ್ ಅನ್ಸ್ತಾರೆ ನೋಡೋರು. ಸೊ ಇಲ್ಲಿ ನೋಡಿ, ಆಗಿನ ಕಾಲದ ಜನರು ಏನು ಬೆಂಕಿ ಎಲ್ಲ ಕಾಯ್ಸೋಕ್ಕೆ ಈ ರೀತಿಯಾಗಿ ಬೆಂಕಿ ಒಳಗಡೆ ಕಟ್ಟಿಗೆ ಎಲ್ಲ ಹಾಕ್ಬಿಟ್ಟು ಈ ರೀತಿ ಬೆಂಕಿ ಕಾಯಿಸ್ತಾ ಇದ್ರು ಚಳಿಗಾಲದಲ್ಲೆಲ್ಲ. ಅವಾಗ ತುಂಬ ಹಿಂದೆ ಅನ್ಸುತ್ತೆ. ಅದ್ರ ಜೊತೆ ನಾಯಿನೂ ಇದೆ ಅಲ್ಲಿ. ಸೊ ನೆಕ್ಸ್ಟು ನೋಡಿ ಇಲ್ಲಿ, ಯಪ್ಪ, ಆನೆ ನೋಡಿದ್ರೆ ರಿಯಲ್ ಅನ್ಸುತ್ತೆ. ಆನೆಗಿಂತ ಅದ್ರ ಪಕ್ಕ ನಿಂತವ್ರಂತೂ ನಿಜವಾಗ್ಲೂ ಮಾವು ತಾನೇ ಅನ್ಕೊಬೇಕು, ಆ ರೀತಿಯಾಗಿದೆ ಆನೆ. ಇಲ್ಲಿ ಒಳಗಡೆ ಮನೆ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲಿ ನೋಡ್ತಾ ಇರೋದು ನೀವು ಜೇನು ಕುರುಬರ ಮನೆ. ಜೇನು ಕುರುಬರು ಈ ರೀತಿಯಾಗಿ ಮನೆಯನ್ನು ಕಟ್ಕೊತಾ ಇದ್ರಂತೆ. ಸೊ ಹಳ್ಳಿಗಳಲ್ಲೂ ಕೂಡ ಅಷ್ಟೇ ಮಣ್ಣಿನ ನೆಲ ಮತ್ತು ಮಣ್ಣಿನ ಗೋಡೆಯಿಂದ ಮನೆಗಳನ್ನು ಕಟ್ತಾ ಇದ್ರು ಆವಾಗ. ಇವಾಗೆಲ್ಲ ಸಿಮೆಂಟು ಮತ್ತು ಇಟ್ಟಿಗೆಯನ್ನು ಬಳಸ್ತಾರೆ, ಆವಾಗೆಲ್ಲ ಈ ರೀತಿ ಮಣ್ಣನ್ನು ಬಳಸ್ತಾ ಇದ್ರು. ನೋಡಿ, ಜೇನು ಕುರುಬರ ಹಾಡಿಯಲ್ಲಿ ಮಹಿಳೆ ಅಂದರೆ ಜೇನು ಕುರುಬರ ಹಾಡಿ, ಅವರು ಮನೆ ಅಂತ ಇರಲಿಲ್ಲ, ಅವರ ಮನೆಗಳಿಗೆ ಹಾಡಿ ಅಂತ ಇದ್ದರು. ಸೊ ಈ ರೀತಿಯಾಗಿ ಅವರ ಜೀವನ ಶೈಲಿ ಇರ್ತಾ ಇತ್ತು. ಮತ್ತು ಅವರ ಮನೆಗಳು ಕೂಡ ಹಾಗೆ ಈ ರೀತಿಯಾಗಿ ಅವರ ಮನೆಗಳನ್ನು ನಿರ್ಮಾಣ ಮಾಡ್ಕೊತಾ ಇದ್ರಂತೆ. ನೋಡಿ, ಜೇನು ಅಳಿತಾ ಇರೋದು ಅಂದರೆ ಜೇನು ತೆಗಿತಾ ಇದ್ದಾರೆ ಮರದ ಮೇಲೆ ಹತ್ಬಿಟ್ಟು. ಇಲ್ಲಿ ನೋಡಿ, ತಾಯಿ ಹಾಲು ಉಣಿಸ್ತಾ ಇರೋದು, ಮಗುನ ಎತ್ಕೊಂಡಿರೋದು. ಹಾಗೆ ಇಲ್ಲಿ ಈ ಥರ ಒಂದು ಬಾಣ ಅಂದರೆ ಚಿಟ್ಬಿಲ್ಲೆ ಅಂತಾರೆ ಇದಕ್ಕೆ, ಅದನ್ನು ಬಿಟ್ಬಿಟ್ಟು ಹಕ್ಕಿಗಳನ್ನೆಲ್ಲ ಹೊಡೆದ್ಬಿಟ್ಟು ತಿಂತಾ ಇದ್ರು. ಈ ಥರ ಬಿಲ್ಲು ಬಾಣ ಬಳಸ್ಬಿಟ್ಟು ಪ್ರಾಣಿಗಳನ್ನು ಪಕ್ಷಿಗಳನ್ನು ಹೊಡೆದು ತಿಂತಾ ಇದ್ರು.
ಸೊ ಅಲ್ಲಿ ಕಾಣಿಸ್ತಾ ಇರ್ಬೋದು ರುಬ್ತಾ ಇದ್ದಾರೆ ರುಬ್ಬೋ ಕಲ್ಲಿಂದ. ಇವಾಗೆಲ್ಲ ಮಿಕ್ಸಿ ಎಲ್ಲ ಬಂದಿದೆ. ಸೊ ನೋಡಿ, ಅವಾಗಿನ ಕಾಲದಲ್ಲಿ ಈ ರೀತಿ ಎಲ್ಲ ರುಬ್ಬಿ ಬಿಟ್ಟು ಅಡುಗೆ ಮಾಡ್ತಾ ಇದ್ರು. <laughs> ಇಲ್ಲಿ ಬೀಸ್ತಾ ಇದ್ದಾರೆ. ಇಲ್ಲಿರೋ ಪ್ರತಿಮೆಗಳೇನಿದೆ ಇದು ಗೊಂಡರಂತೆ. ಅಲ್ಲಿ ಇರೋ ಮನೆನೂ ಅಷ್ಟೇ ಗೊಂಡ ಆ ರೀತಿಯಾಗಿ ವಾಸ ಮಾಡ್ತಿದ್ರಂತೆ. ನೋಡಿ, ಗೊಂಡರು ಅಂದ್ರೆ ಇವರು. ಸೊ ಮುಂದೆಯಿಂದ ತೋರಿಸ್ತೀನಿ.
ಅಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಳು ಇರುವಾಗೆಲ್ಲ ಸ್ನಾನ ಮಾಡಿಸ್ತಾರೆ. ಸೊ ನೋಡಿ ಈ ರೀತಿಯಾಗಿ ನಮ್ಮಮ್ಮನೂ ಕೂಡ ಅಷ್ಟೇ ಚಿಂಟುಗೆ ಈ ರೀತಿನೇ ಸ್ನಾನ ಮಾಡಿಸ್ತಾ ಇದ್ರು. ಸೊ ಅಲ್ಲಿ ಬಿಂದಿಗೆಯಲ್ಲಿ ನೀರು ತರ್ತಾ ಇದ್ದಾರೆ. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ತಿದ್ದಾರೆ. ನಮ್ಮಮ್ಮನೂ ಅಷ್ಟೇ, ನಮ್ಮ ನಮ್ಮ ಮಕ್ಕಳಿಗೆ ಅಂದರೆ ನನ್ನ ಅಕ್ಕ ಮಕ್ಕಳಿಗೆ, ನಮ್ಮ ಚಿಂಟುಗೆ ಎಲ್ಲ ಅದೇ ರೀತಿ ಸ್ನಾನ ಮಾಡಿಸ್ತಾ ಇದ್ರು. ಇದು ಕೋಲೆ ಬಸವ
ಏನ್ ಮಾಡ್ತಿದ್ರೆ?
ನೋಡಿ, ಇದು ಕಲ್ಲಿನ ಗುಹೆ. ಕಲ್ಲಿನ ಗುಹೆಯಲ್ಲಿ ಈ ರೀತಿಯಾಗಿ ಅವಾಗಿನ ಕಾಲದಲ್ಲಿ ಮಾಡ್ಕೊತಾ ಇದ್ರು ಅಂತ. ನೋಡಿ ಇಬ್ರು ಅವ್ರು ಬಾರಿಸ್ತಾ ಇದ್ದಾರೆ, ಇವರು ಮೇ ಬಿ ಹಾಡು ಹೇಳ್ತಿದ್ದಾರೆ ಏನೋ ಗೊತ್ತಿಲ್ಲ. ಸೊ ಈ ಥರ ಕೂರಿಸಿದ್ದಾರೆ ಇವನಿಗೆ.
ಏ ಇದೇನು ಇಲ್ಲಿ ಹಿಡಿದಿದ್ದಾರಲ್ಲೋ
ಇಲ್ಲಿ ನೋಡಿ, ಇಲ್ಲಿ ಇಲಿ ಹಿಡ್ಕೊಂಡಿದ್ದಾರೆ, ಅಲ್ಲಿ ಇಲಿ ಹಿಡ್ಕೊಂಡಿದ್ದಾರೆ ಇಲ್ಲೆಲ್ಲ.
ಚಿಟ್ಟ, ಇಲ್ಲಿ ನಿಂತ್ಕೋರ.
ಹ್ಞೂ ಯಾವುದ್ರಲ್ಲಿ? ಹಾಂ ನೋಡಿ ಅಲ್ಲಿ ಬಿಲ್ದಲ್ಲೆಲ್ಲ ಇಲಿ ಹಿಡಿತಾ ಇದ್ದಾರೆ. ಹಾಂ ಇಲಿ ಕಂದ ಅದು. ಆವಾಗೆಲ್ಲ ಇಲಿ ಜಾಸ್ತಿ ಇರ್ತಾ ಇತ್ತು.
ರಕ್ತ ಬಂದಿದೆ.
ಇಲ್ಲ ಇಲ್ಲ, ಅದನ್ನ ತಗೊಂಡೋಗಿ ಎಲ್ಲಾದರೂ ಬೇರೆ ಕಡೆ ಬಿಟ್ಟು ಬರ್ತಾರೆ. ನೋಡಿ ಇಲಿ ಹಿಡಿತಾ ಇದ್ದಾರೆ. ಅಲ್ಲಿ ಹೋಲ್ಗಳಿಂದ ಬರುತ್ತೆ ಅಲ್ವಾ, ಸೊ ಆ ಇಲಿಗಳನ್ನು ಹಿಡಿತಾ ಇದ್ದಾರೆ. ಅಲ್ಲೊಂದು ಚಿಕ್ಕ ಹುಡುಗ ಇಲಿ ಹಿಡ್ಕೊಂಡ್ಬಿಟ್ಟಿದ್ದಾನೆ ಆಲ್ರೆಡಿ. ಒಂದು ಕೈಯಲ್ಲಿ ಎರಡಿದೆ, ಒಂದು ಕೈಯಲ್ಲಿ ಒಂದಿದೆ ಅಲ್ಲ ಚಿಂಟು. ಇಲ್ಲಿ ಇರೋದು ಮಲೆ ಕುಡಿಯರು ಅಂತ ಹೇಳ್ಬಿಟ್ಟು ನೋಡಿ, ಅವರು ಈ ರೀತಿಯಾಗಿ ಇರ್ತಾ ಇದ್ರಂತೆ. ಇಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳು ನಡೀತಾ ಇದೆಯೇನೋ, ಪೇಂಟ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಕುಡಿಯರು ಅಂತೆ, ಮಲೆ ಕುಡಿಯರು. ಸೊ ಅವರು ಎಲ್ಲ ಈ ರೀತಿಯಾಗಿ ಇರ್ತಾ ಇದ್ರು.
ಇಲ್ಲೊಂದು ನಾಯಿ ಐತಲ್ ಬಾರೋ.
ಸೊ ಅಲ್ಲಿ ಕಾಣಿಸ್ತಾ ಇರೋದು ಇಬ್ರು ಗಂಡ ಹೆಂಡತಿ ಕಟ್ಗೆ ಕಟ್ಗೆ ತರ್ತಾ ಇದ್ದಾರೆ. ಅವಾಗೆಲ್ಲ ಸೌದೆ ಒಲೆ ಬಳಸ್ಬಿಟ್ಟೆ ಅಡುಗೆ ಎಲ್ಲ ಮಾಡ್ತಾ ಇದ್ರು. ಅಲ್ಲಿ ನೋಡಿ ನಾಯಿ ಇದೆ. ಸೊ ಅವಾಗೆಲ್ಲ ಹಂಗೆ ಜೊತೆಗೆ ನಾಯಿ ಕರ್ಕೊಂಡು ಹೋಗ್ತಾ ಇದ್ರು ಎಲ್ಲೇ ಹೋದ್ರು, ಅವ್ರ ಸೇಫ್ಟಿಗೂ ಇರ್ತಾ ಇತ್ತು. ಅವಾಗೆಲ್ಲ ಕಟ್ಗೆ ತಂದು ಅಡುಗೆ ಮಾಡಿನೇ ಊಟ ಮಾಡ್ತಾಯಿದ್ರು. ಹಂಗಾಗಿ ಜಾಸ್ತಿ ವರ್ಷ ಬದುಕ್ತಾ ಇದ್ರು. ಇವಾಗೆಲ್ಲ ರೆಡಿಮೇಡ್ ಫುಡ್ಡು, ಆರೋಗ್ಯನೂ ಸರಿಯಾಗಿ ಉಳಿತಾ ಇಲ್ಲ. ಸೊ ಇಲ್ಲಿ ಅಷ್ಟೇ ಒಂದು ನಾಯಿ ಮಾಡಿದ್ದಾರೆ, ಮತ್ತು ಅಲ್ಲಿ ಅಜ್ಜಿ ಇದೆ, ಒಂದು ಅಮ್ಮ ಮಗು ಎತ್ಕೊಂಡಿದ್ದಾರೆ. ಟೋಟಲ್ ಇನ್ನು ನಮ್ಮ ಫ್ಯೂಚರಲ್ಲಿ ಮೇ ಬಿ ನಾವೆಲ್ಲ ಅಜ್ಜಿ ಆಗ್ತೀವೋ ಇಲ್ಲ ಗೊತ್ತಿಲ್ಲ. ಸೊ ಅಷ್ಟೊಂದು ಇವಾಗನ್ನ ಆರೋಗ್ಯ ಹಾಳಾಗ್ಬಿಟ್ಟಿದೆ, ಮತ್ತು ಊಟನೂ ಅಷ್ಟೆ. ಸೊ ನೋಡಿ ಅಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಅಲ್ಲಿ ಎಲ್ಲ ಕುಟ್ಟೋದು ಮತ್ತು ಜರಡಿ ಹಿಡಿಯೋದು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಕೆಲವೊಂದು ಕಡೆ ಈಗ ಹಳ್ಳಿಗಳಲ್ಲಿ ನೋಡ್ಬೋದು, ಆದರೆ ತುಂಬ ರೇರ್ಲಿ ಸಿಗೋದು. ಸೊ ಸಿಟಿಯಲ್ಲಿ ಇದ್ದವ್ರಿಗಂತೂ ಈ ಥರ ತೋರಿಸಿನೇ ಹೇಳ್ಬೇಕು ಅವ್ರಿಗಷ್ಟೇ, ಅವಾಗೆಲ್ಲ ಈ ಥರ ಇತ್ತು ಅಂತ. ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲ ಸೇರ್ಬಿಟ್ಟು. ಇವರು ಹಾಲಕ್ಕಿ ಒಕ್ಕಲಿಗರಂತೆ, ಇಲ್ಲಿ ಏನು ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ವಾ, ಇವರು ಹಾಲಕ್ಕಿ ಒಕ್ಕಲಿಗರು. ಸೊ ಅವ್ರ ಬಗ್ಗೆನೂ ಕೊಟ್ಟಿದ್ದಾರೆ. ಇವರೆಲ್ಲ ಉತ್ತರ ಕನ್ನಡ ಜಿಲ್ಲೆಯ ಬುಡಕಟ್ಟು ಜನಾಂಗದವರಂತೆ. ಸೊ ಕಂದ ಬಾ. ಇಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ಅಲ್ಲಿ ಕೋಳಿ ಇದೆ, ಚಿಕ್ಕ ಚಿಕ್ಕದು ಮರಿಗಳಿದೆ. ಈ ರೀತಿನೇ ಎಂಥ ಬೂದಿ ಎಲ್ಲ ಯೂಸ್ ಮಾಡಿಬಿಟ್ಟು ಅವಾಗೆಲ್ಲ ಅಲ್ಲಿ ಒಳಗಡೆ ನೋಡಿ ಅವ್ರ ಅಣ್ಣ ತಂಗಿನ ಎತ್ಕೊಂಡಿದ್ದಾರೆ. ಇವಾಗ ಅಣ್ಣ ತಂಗಿ ಅಂದರೆ ಜಗಳ ಮಾಡೋದ್ರಲ್ಲೇ ಆಗೋಗುತ್ತೆ. ಇಲ್ಲಿ ನೋಡಿ ಎಮ್ಮೆ ಇದೆ, ಹಾಲು ಕರೀತಾ ಇದ್ದಾರೆ. ಇಲ್ಲಿ ತಾತ ನಿಂತ್ಕೊಂಡಿದ್ದಾರೆ. ಸೊ ಎಮ್ಮೆ ಇದೆ, ಅಲ್ಲಿ ಕರು ಇದೆ. ಟೋಟಲ್ ಒಂದು ಹಳ್ಳಿ, ಟೋಟಲ್ ಆಗಿ ಹಳ್ಳೀಲಿ ಯಾವ ರೀತಿ ಲೈಫ್ ಸ್ಟೈಲ್ ಇರುತ್ತೆ, ಯಾವ ಕಡೆ ಯಾವ ರೀತಿಯಾಗಿ ಜನರು ಇರ್ತಾರೆ ಅನ್ನೋದನ್ನು ಹೋಲ್ ಥೀಮ್ ಮಾಡಿದ್ದಾರೆ. ಸೊ ಫುಲ್ ಸಖತ್ತಾಗಿದೆ ಇದು. ಒಳಗಡೆ ಇದು ಬಿದಿರು ಅನಿಸುತ್ತೆ, ಬಟ್ ಬಿದ್ರಲ್ಲ, ಇದನ್ನೆಲ್ಲ ರೆಡಿ ಮಾಡಿದ್ದಾರೆ ಅಷ್ಟೇ. ನೋಡಿ ಬಿದಿರು ಥರ ಕಾಣಿಸುತ್ತೆ ಅಷ್ಟೇ. ಸೊ ಫುಲ್ ಸಿಮೆಂಟ್ ಎಲ್ಲ ಮಾಡಿಬಿಟ್ಟು ಪೇಂಟ್ ಆ ಥರ ಬಿದಿರು ಥರ ಮಾಡಿದ್ದಾರೆ. ಒಳಗಡೆ ಹೋಗ್ಬಾರ್ದು, ಹೋಗ್ಬೋದು, ಈ ಥರ ಇದು ಮಾಡೋಂಗಿಲ್ಲ. ಅಲ್ಲಿ ನೋಡಿ ಬೆಣ್ಣೆ ತೆಗಿತಾ ಇದ್ದಾರೆ. ಇದೇ ರೀತಿ ಆ ಥರ ಒಳಗಡೆ ಹೋಗಿ ವಿಡಿಯೋ ಮಾಡೋಂಗಿಲ್ಲ ಅಂತೆ, ಅದಕ್ಕೆ ಆಚೆಯಿಂದ ತೋರಿಸ್ತಾ ಇದ್ದೀನಿ. ಸೊ ಈ ತಿ ಈ ಥರ ಕಡ್ಗೋಲು ಅಂತಾರೆ. ಈ ಥರ ಒಂದು ಈ ಥರ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಮೊಸರನ್ನ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಕಡಿತಾ ಇದ್ರು. ಆವಾಗ ಬೆಣ್ಣೆ ಬರ್ತಾ ಇತ್ತು. ಈ ರೀತಿಯಾಗಿ ಎಲ್ಲ ಬೆಣ್ಣೆ ಮಾಡ್ತಾ ಇದ್ರು. ಇವಾಗೆಲ್ಲ ರೆಡಿಮೇಡ್ ಅಲ್ವಾ, ಮಿಕ್ಸಿಲಿ ಮಾಡ್ಕೊತೀವಿ, ಮತ್ತು ಮಷೀನಲ್ಲೆಲ್ಲ ಮಷಿನ್ಗಳೆಲ್ಲ ಬಂದ್ಬಿಟ್ಟಿದೆ, ಅದರಲ್ಲಿ ಬೆಣ್ಣೆ ಮಾಡ್ತಾರೆ. ಇಲ್ಲೆಲ್ಲ ಮಾಡಿರೋಂಥ ಮನೆಗಳೇನಿದೆ ಅಲ್ಲಿ ತೋರಿಸ್ದೆ, ಮತ್ತು ತುಂಬ ಬರುವಾಗೆಲ್ಲ ನಾನು ತೋರಿಸ್ದೆ ಅಲ್ವಾ. ಈ ಮನೆಯೇ ಆಗಲಿ ಒಳಗಡೆ ಹೋದರೆ ಎಷ್ಟು ತಂಪು ಇದೆ, ಎಷ್ಟು ತಣ್ಣಗಿದೆ ಅಂದರೆ ತುಂಬ ತಂಪು ಅನಿಸುತ್ತೆ. ಯಾಕೆಂದರೆ ಮೇಲ್ಗಡೆ ಎಲ್ಲ ನೋಡಿ ಹಂಚು ಹಾಕಿದ್ದಾರೆ, ಹಂಚಿನ ಮನೆ ಆಲ್ಮೋಸ್ಟ್ ತಂಪಾಗೇ ಇರುತ್ತೆ. ಅಲ್ಲಿ ನೋಡಿ ದನ ಕಾಯ್ತಾ ಇದ್ದಾರೆ. ಸೊ ಹಸು ಎಲ್ಲ ಎಮ್ಮೆ ಇದೆ, ಎಮ್ಮೆನ ಕಾಯ್ತಾ ಇದ್ದಾರೆ. ಅಲ್ಲಿ ತಾತ ಇದ್ದಾರೆ, ಎಮ್ಮೆ ಕಾಯ್ತಾ ಇರೋದು. ಸಿಟಿಯವರಿಗೆಲ್ಲಿ ಈ ಥರ ಎಲ್ಲ ಸಿಗೋದೇ ಇಲ್ಲ. ಹಳ್ಳಿಯಲ್ಲಿರೋರಿಗೆ, ಹಳ್ಳಿಯಲ್ಲಿ ಇದ್ರೂ ಕೆಲವೊಬ್ಬರಿಗೆ ಇದೆಲ್ಲ ಗೊತ್ತೇ ಇರಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಇವಾಗೆಲ್ಲ ಕಾಣೋದೇ ಅಪರೂಪ. ಸೊ ಹಳ್ಳಿಲೇ ಇರೋರು ಕೂಡ ಈಗ ಹಸುಗಳನ್ನೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಎಲ್ಲ ಸಿಟಿಗೆ ಬಂದ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಸೊ ಇದೆಲ್ಲ ನೋಡಬೇಕು ಅಂದರೆ ಈ ಥರ ಬಂದ್ಬಿಟ್ಟು ಆರ್ಟಿಫಿಷಿಯಲಾಗಿ ನೋಡಬೇಕು, ಆ ಥರ ಆಗಿದೆ ಈಗ.